Dhanveer Gowda ಅಭಿನಯದ ವಾಮನ ಸಿನಿಮಾದ ಟ್ರೇಲರ್ ಲಾಂಚ್ ಕಾರ್ಯಕ್ರಮ ಮಾರ್ಚ್ ಇಪ್ಪತ್ತೇಳರಂದು Bengaluru ಇನ ಮಾಗಡಿ ರಸ್ತೆಯಲ್ಲಿರುವ ಪ್ರಸನ್ನ ಥಿಯೇಟರ್ನಲ್ಲಿ ನಡೆಯಿತು. ಸುಸೂತ್ರವಾಗಿ ಜರುಗಬೇಕಿದ್ದ ಟ್ರೇಲರ್ ಲಾಂಚ್ ಇವೆಂಟ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಫ್ಯಾನ್ಸ್ ಏಕಾಏಕಿ ರೊಚ್ಚಿಗೆದ್ರು. ಪ್ರಸನ್ನ ಚಿತ್ರಮಂದಿರದಲ್ಲಿ ದಾಂಧಲೆ ನಡೆಸಿದ್ರು. ಥಿಯೇಟರ್ ಸೀಟ್ಗಳನ್ನ ಧ್ವಂಸ ಮಾಡಿದ್ರು. ಗಾಜುಗಳನ್ನ ಪುಡಿ ಪುಡಿ ಮಾಡಿದ್ರು. ಎಲ್ಲರಿಗೂ ಗೊತ್ತಿರುವ ಹಾಗೆ ದಾಸ ದರ್ಶನ್ಗೆ ಧನ್ವೀರ್ ಗೌಡ ತೀರಾ ಅತ್ಯಾಪ್ತ. ಮೊನ್ನೆ ಕೇರಳದ ದೇವಾಲಯದಲ್ಲಿ ದರ್ಶನ್ ಪೂಜೆ ನೆರವೇರಿಸಿದಾಗ ಧನ್ವೀರ್ ಗೌಡ ಸಹ ಹಾಜರಾದ್ರು. ಅಷ್ಟು ಕ್ಲೋಸ್ ಆಗಿರುವ ಧನ್ವೀರ್ ಗೌಡ ನಟನೆಯ ವಾಮನ ಚಿತ್ರದ ಟ್ರೇಲರ್ನ ದರ್ಶನ್ ಲಾಂಚ್ ಮಾಡ್ತಾರೆ ಅಂತ ಮೊದಲೇ ಪ್ರಚಾರವನ್ನ ಮಾಡಲಾಗಿತ್ತು. ಇದರಿಂದ ಪ್ರಸನ್ನ ಚಿತ್ರಮಂದಿರದಲ್ಲಿ ದೊಡ್ಡ ಸಂಖ್ಯೆಯಲ್ಲೇ ದರ್ಶನ್ ಫ್ಯಾನ್ಸ್ ನೆರೆದಿದ್ರು. ವಾಮನ ಚಿತ್ರದ ಟ್ರೇಲರ್ನ ದರ್ಶನ್ ಲಾಂಚ್ ಮಾಡ್ತಾರೆ ಅಂದ್ರೆ ದರ್ಶನ್ ಅವರೇ ಬರ್ತಾರೆ ಅಂತ ಫ್ಯಾನ್ಸ್ ಭಾವಿಸಿದ್ರು. ಡಿಬಾಸ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಸನ್ನ ಥಿಯೇಟರ್ನತ್ತ ಧಾವಿಸಿದ್ರು. ಆದರೆ ಪ್ರಸನ್ನ ಥಿಯೇಟರ್ನಲ್ಲಿ ಆಗಿದ್ದೇ ಬೇರೆ. ವಾಮನ ಟ್ರೇಲರ್ ಲಾಂಚ್ಗೆ ದರ್ಶನ್ ಬರಲಿಲ್ಲ. ಯಾಕಂದ್ರೆ the devil ಚಿತ್ರದ ಚಿತ್ರೀಕರಣದ ನಿಮಿತ್ತ ದರ್ಶನ್ ರಾಜಸ್ಥಾನದಲ್ಲಿದ್ದಾರೆ. ಹೀಗಾಗಿ ವಾಮನ ಟ್ರೇಲರ್ ಲಾಂಚ್ಗೆ ಬರೋದಕ್ಕೆ ಅವರಿಗೆ ಸಾಧ್ಯವಾಗಿಲ್ಲ. ವಿಡಿಯೋ ಮೂಲಕ ವಾಮನ ಟ್ರೇಲರ್ ಲಾಂಚ್ ಮಾಡಿ ಚಿತ್ರತಂಡಕ್ಕೆ ದರ್ಶನ್ ಶುಭ ಹಾರೈಸಿದ್ರು. ದರ್ಶನ್ ಬರಲಿಲ್ಲ ಎಂಬ ಬೇಸರದಿಂದ ಅಭಿಮಾನಿಗಳು ರೊಚ್ಚಿಗೆದ್ರು. ಥಿಯೇಟರ್ನಲ್ಲಿ ದಾಂಧಲೆ ನಡೆಸಿದ್ರು. ಸೀಟ್ಗಳನ್ನ ಧ್ವಂಸ ಮಾಡಿದ್ರು. ಗಾಜುಗಳನ್ನ ಒಡೆದು ಪುಡಿ ಪುಡಿ ಮಾಡಿದ್ದಾರೆ. ಸಾಲು ಸಾಲು ಸಿನಿಮಾ ಸೋಲಿನಿಂದ ನಟ ಧೃವ ಸರ್ಜಾ ಮನೆ ಮಾರಾಟಕ್ಕೆ ಮುಂದಾಗಿದ್ದಾರೆ ಎಂಬ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಆದರೆ ಇದು ಸುಳ್ಳು ಅಂತ ಸಜಗ್ ತನಿಖೆಯಲ್ಲಿ ದೃಢವಾಗಿದೆ. Kannada ರೀಲ್ಸ್ ಎಂಬ ಫೇಸ್ಬುಕ್ ಪೇಜ್ನಲ್ಲಿ ಧೃವ ಸರ್ಜಾ ಅವರು ಮನೆ ಮುಂದೆ ನಿಂತಿರುವ ಫೋಟೋ ಹಾಕಿ ಸಾಲು ಸಾಲು ಸಿನಿಮಾ ಸೋಲು, ಮನೆ ಮಾರಾಟಕ್ಕೆ ಮುಂದಾದ ಧೃವ ಸರ್ಜಾ ಅಂತ ಶೀರ್ಷಿಕೆ ಬರೆದು ಪೋಸ್ಟ್ ಅನ್ನು ಹಾಕಲಾಗಿದೆ. ಜೊತೆಗೆ ಪವರ್ಫುಲ್ Kannada ಎಂಬ ವೆಬ್ಸೈಟ್ನ ಲಿಂಕ್ ಹಾಕಲಾಗಿದೆ. ಈ ಲಿಂಕ್ನಲ್ಲಿಯೂ ಸಾಲು ಸಾಲು ಸಿನಿಮಾ ಸೋಲು, ಮನೆ ಮಾರಾಟಕ್ಕೆ ಮುಂದಾದ ಧೃವ ಸರ್ಜಾ ಎಂಬ ಹೆಡ್ಲೈನ್ನೊಂದಿಗೆ ಸುದ್ದಿ ಹಾಕಲಾಗಿದೆ. ಧೃವ ಸರ್ಜಾ ಅವರು ಮನೆ ಮಾರಾಟ ಮಾಡಿದ್ದಾರೆಯೇ ಎಂಬ ಕುರಿತು ಸಜಗ್ ತಂಡವು ತನಿಖೆ ನಡೆಸಿತು. ಮೊದಲಿಗೆ ಈ ಬಗ್ಗೆ ಗೂಗಲ್ ಸರ್ಚ್ ಮಾಡಿ ವಿವಿಧ ಅಧಿಕೃತ ವೆಬ್ಸೈಟ್ಗಳನ್ನು ಪರಿಶೀಲನೆ ನಡೆಸಲಾಯಿತು. ಎಲ್ಲಿಯೂ ಧೃವ ಸರ್ಜಾ ಮನೆ ಮಾರಾಟ ಮಾಡಿದ್ದಾರೆ ಎಂಬ ಮಾಹಿತಿ ಸಿಗಲಿಲ್ಲ. ಜೊತೆಗೆ ನಟನ ಅಧಿಕೃತ ಸಾಮಾಜಿಕ ಜಾಲತಾಣಗಳ ಪುಟಗಳಲ್ಲಿಯೂ ಪರಿಶೀಲನೆಯನ್ನ ನಡೆಸಲಾಯಿತು. ಅಲ್ಲಿಯೂ ಯಾವುದೇ ಮಾಹಿತಿ ಸಿಗಲಿಲ್ಲ. ನಟ ಮೊದಲಿನಿಂದಲೂ Bengaluru ಇನಲ್ಲಿ ಅವರ ತಾತ ಶಕ್ತಿ ಪ್ರಸಾದ್ ಅವರು ಕಟ್ಟಿಸಿದ ಮನೆಯಲ್ಲಿದ್ದಾರೆ. ಶೂಟಿಂಗ್ ಇಲ್ಲದ ಬಿಡುವಿನ ಸಮಯದಲ್ಲಿ ಮೃತ ಚಿರಂಜೀವಿ ಸರ್ಜಾ ಅವರ ಸಮಾಧಿ ಇರುವ ತೋಟದ ಮನೆಯಲ್ಲಿಯೇ ಹೆಚ್ಚಿನ ಸಮಯ ಕಳೆಯುತ್ತಾರೆ. ಮನೆ ಮಾರಾಟ ಮಾಡ್ತಿದ್ದಾರೆ ಎಂಬುದು ಸುಳ್ಳು ಎಂದು ದೃಢಪಡಿಸಿದ್ರು. ಮುಂದುವರೆದು ಈ ಬಗ್ಗೆ ಸುದ್ದಿ ಪೋಸ್ಟ್ ಮಾಡಿರುವ ವೆಬ್ಸೈಟ್ನಲ್ಲಿ ಹುಡುಕಿದಾಗ ಅಲ್ಲಿಯೂ ನಟ ಮನೆ ಮಾರಾಟದ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ದಿಕ್ಕು ತಪ್ಪಿಸುವ ಶೀರ್ಷಿಕೆ ನೀಡಿದ್ದಾರೆ. ಸುದ್ದಿಯೊಳಗೆ Youtube ವಿಡಿಯೋ ಹಾಕಿ ಅಭಿಮಾನಿಗಳು ನಟನ ಮನೆ ಮುಂದೆ ಬಂದು ಕಾಟ ಕೊಡ್ತಾ ಇದ್ದು, ನಟ ಮನೆ ಖಾಲಿ ಮಾಡುವುದು ಒಂದೇ ಪರಿಹಾರ ಅಂತ ಹೇಳಿದ್ದಾರೆ.
Rakshak Bullet Bigg Boss ಬಳಿಕ ಈಗ ಭರ್ಜರಿ ಬ್ಯಾಚುಲರ್ಸ್ ಟೂ ಶೋನಲ್ಲಿ ಸ್ಪರ್ಧಿಯಾಗಿದ್ದಾರೆ. ರಿಯಾಲಿಟಿ ಶೋನಲ್ಲಿ ಬುಲ್ಬುಲ್ ಚಿತ್ರದ ಡೈಲಾಗ್ ಅನ್ನ ಹೇಳಿ ಇದೀಗ ರಕ್ಷಕ್ ಬುಲೆಟ್ ಅವರು ವಿವಾದಕ್ಕೆ ಸಿಲುಕಿಕೊಂಡಿದ್ದಾರೆ. ಇದಾದ ಬಳಿಕ ತಾಯಿ ಚಾಮುಂಡೇಶ್ವರಿ ಭಕ್ತರು ಸೇರಿದಂತೆ ಅನೇಕರು ರಕ್ಷಕ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಅದು ಅಲ್ಲದೆ ರಕ್ಷಕ್ ವಿರುದ್ಧ ದೂರು ಕೂಡ ದಾಖಲಾಗಿದೆ ಎನ್ನಲಾಗಿದೆ. ಇದರ ಬೆನ್ನಲ್ಲೇ ರಕ್ಷಕ್ ಇದೀಗ ಪೋಸ್ಟ್ ಮುಖಾಂತರ ಕ್ಷಮೆಯಾಚಿಸಿದ್ದಾರೆ. ಪೋಸ್ಟ್ ಹಂಚಿಕೊಂಡಿರುವ ರಕ್ಷಕ್ ಬುಲೆಟ್, ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಕ್ಷಕ್ ಬುಲೆಟ್. ಇತ್ತೀಚೆಗೆ ಒಂದು ರಿಯಾಲಿಟಿ ಶೋನಲ್ಲಿ ನಾನು ಒಂದು ಹೆಸರಾಂತ ಚಿತ್ರದ ಡೈಲಾಗ್ ಅನ್ನ ಒಂದು ಸ್ಕಿಟ್ನಲ್ಲಿ ಹೇಳಿದ್ದೆ. ಅದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ ಅಂತ ಹೇಳಿದ್ದಾರೆ. ನನ್ನ ತಂದೆಯವರಾದ ದಿವಂಗತ ಬುಲೆಟ್ ಪ್ರಕಾಶ್ ಅವರು, ನನ್ನ ತಾಯಿಯವರು ಹಾಗೂ ಎಲ್ಲ ನಮ್ಮ ಕುಟುಂಬದವರು ಪರಮ ದೈವ ಭಕ್ತರು. ನಮ್ಮ ತಂದೆಯವರಿದ್ದಾಗಿನಿಂದಲೂ ನಾವು ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಮಾಡ್ತಾ ನಡೆದುಕೊಂಡು ಬಂದಿದ್ದೇವೆ. ನಾನು ಉದ್ದೇಶಪೂರ್ವಕವಾಗಿ ತಾಯಿ ಚಾಮುಂಡೇಶ್ವರಿಯ ಕುರಿತು ಹೇಳಿಕೆಯನ್ನ ಕೊಡುವಷ್ಟು ದೊಡ್ಡವನಲ್ಲ ಅಂತ ಬರೆದುಕೊಂಡಿದ್ದಾರೆ. ತಾಯಿಯ ಆಶೀರ್ವಾದದಿಂದ ನಾನು ಬೆಳೆಯುತ್ತಿದ್ದೇನೆ. ನಾನು ಯಾವುದೇ ಕಾರ್ಯ ಪ್ರಾರಂಭಿಸಬೇಕಾದ್ರೆ ಮೊದಲು ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿ ನಂತರ ಕೆಲಸವನ್ನ ಪ್ರಾರಂಭ ಮಾಡ್ತೇನೆ. ನಾನು ಭಕ್ತಾದಿಗಳ ಭಾವನೆಗಳಿಗಾಗಲಿ ಮನಸ್ಸಿಗಾಗಲಿ ನೋವನ್ನ ಉಂಟು ಮಾಡುವ ಕೆಲಸ ಮಾಡೋದಿಲ್ಲ. ಯಾರಿಗಾದ್ರೂ ಬೇಸರವಾಗಿದ್ದಲ್ಲಿ ನಾನು ಕ್ಷಮೆ ಯಾಚಿಸುತ್ತೇನೆ. ಮುಂದೆ ಇಂತಹ ಅಚಾತುರ್ಯ ನಡೆಯೋದಿಲ್ಲ ಅಂತ ಬರೆದುಕೊಂಡಿದ್ದಾರೆ. ಚಿನ್ನ ಅಕ್ರಮ ಕಳ್ಳ ಸಾಗಾಣಿಕೆ ಪ್ರಕರಣದ ಆರೋಪಿ ನಟಿ ರನ್ಯಾ ರಾವ್ ಜಾಮೀನು ಅರ್ಜಿ ವಜಾ ಆಗಿದೆ. ಪ್ರಕರಣದ ಗಾಂಭೀರ್ಯತೆಯನ್ನ ಪರಿಗಣಿಸಿ ಹಾಗೂ ನಟಿಯ ಪ್ರಭಾವ ಗಮನಿಸಿದಂತಿರುವ ಅರವತ್ನಾಲ್ಕನೇ ಸಿಸಿಎಚ್ ನ್ಯಾಯಾಲಯವು ನಟಿಯ ಜಾಮೀನು ಅರ್ಜಿಯನ್ನ ವಜಾ ಮಾಡಿದೆ. ನಟಿ ರನ್ಯಾ ರಾವ್ ಇನ್ನೂ ಕೆಲ ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಿನಲ್ಲಿಯೇ ಕಳೆಯಬೇಕಾಗಿದೆ. ರನ್ಯಾ ರಾವ್ ಕೇಸ್ನಲ್ಲಿ ಅಂತಾರಾಷ್ಟ್ರೀಯ ಲಿಂಕ್ಗಳಿವೆ. ಕಸ್ಟಮ್ಸ್ ಬ್ಯಾಬೇಜ್ ನಿಯಮ ಉಲ್ಲಂಘನೆ ಮಾಡಲಾಗಿದೆ. ಹೊರಬಂದಲ್ಲಿ ಸಾಕ್ಷಿನಾಶ ಮತ್ತು ತನಿಖೆಯ ಹಾದಿ ತಪ್ಪಿಸಬಹುದು. ಆಕೆ ಒಂದು ವರ್ಷದ ಅವಧಿಯಲ್ಲಿ ಇಪ್ಪತ್ತೇಳು ಬಾರಿ ವಿದೇಶ ಪ್ರಯಾಣ ಮಾಡಿದ್ದಾಳೆ. ಈಕೆಯಿಂದ ಮೂವತ್ತೆಂಟು ಪರ್ಸೆಂಟ್ ಕಸ್ಟಮ್ಸ್ ಸುಂಕ ವಂಚನೆ ಆಗಿದೆ. ಒಟ್ಟು ನಾಲ್ಕು ಕೋಟಿ ಎಂಬತ್ಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ಆರುನೂರ ತೊಂಬತ್ನಾಲ್ಕು ರೂಪಾಯಿ ಸುಂಕ ವಂಚನೆಯಾಗಿದೆ. ಜಾಮೀನು ಕೊಟ್ಟರೆ ದೇಶ ಬಿಡೋ ಸಾಧ್ಯತೆ ಇದೆ. ಪ್ರಭಾವಿಗಳು ಪ್ರಕರಣದಲ್ಲಿದ್ದು ತನಿಖೆಯ ಹಾದಿ ತಪ್ಪಿಸುವ ಸಾಧ್ಯತೆ ಇದೆ ಎಂಬ ಕಾರಣಕ್ಕೆ ಜಾಮೀನು ಅರ್ಜಿ ವಜಾ ಆಗಿದೆ. ಅಕ್ರಮ ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ನಟಿ ರನ್ಯಾ ರಾವನ್ನ ಡಿಆರ್ಐ ಅಧಿಕಾರಿಗಳು ಮಾರ್ಚ್ ಮೂರರಂದು Bengaluru ಇನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಂಧಿಸಿದ್ರು. ಆ ಬಳಿಕ ನಡೆದ ತನಿಖೆಯಲ್ಲಿ ಹಲವು ಆಘಾತಕಾರಿ ಅಂಶಗಳು ಹೊರಬಂದಿದ್ವು. ನಟಿ ರನ್ಯಾ ರಾವ್ ಬರೋಬ್ಬರಿ ಹದಿನಾಲ್ಕು ಕೆಜಿಗೂ ಹೆಚ್ಚಿನ ತೂಕದ ಚಿನ್ನವನ್ನ ಕಳ್ಳ ಸಾಗಣೆ ಮಾಡುವಾಗ ಸಿಕ್ಕಿಬಿದ್ದಿದ್ರು. ನಟಿ ರನ್ಯಾ ರಾವ್ ಸರ್ಕಾರದ ಉನ್ನತ ಅಧಿಕಾರಿಗಳಿಗೆ ನೀಡಲಾಗುವ ಸವಲತ್ತುಗಳನ್ನು ಬಳಸಿಕೊಂಡು ಚಿನ್ನ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ದ ಅಂಶ ಆ ನಂತರ ಬಹಿರಂಗವಾಯಿತು. ಬಿಗ್ ಬಾಸ್ Kannada ಶೋ ಮೂಲಕ ಹೊಸ ಹೊಸ ಗೆಳೆತನ ಹುಟ್ಟುಕೊಳ್ಳುವುದು ಹಳೆ ವಿಚಾರವೇನಲ್ಲ ಬಿಡಿ. ಪ್ರತಿ ಸೀಸನ್ನಲ್ಲೂ ಒಬ್ಬರು ಸ್ನೇಹ, ಪ್ರೀತಿ ಅಂತ ಏನಾದ್ರೊಂದು ರಿಲೇಶನ್ಶಿಪ್ನ ಆರಂಭಿಸುವುದು ಮಾಮೂಲಾಗ್ಬಿಟ್ಟಿದೆ. ಇದೀಗ ಬಿಗ್ ಬಾಸ್ Kannada ಸೀಸನ್ ಹನ್ನೊಂದರ ಸ್ಪರ್ಧಿಗಳಾದ ಐಶ್ವರ್ಯ ಸಿಂಧೋಗಿ ಮತ್ತು ಶಿಶಿರ್ ಶಾಸ್ತ್ರಿ ನಡುವೆ ಆ ರೀತಿಯ ಒಂದು ಒಡನಾಟ ಆರಂಭವಾಗಿದೆ.
ಬಿಗ್ ಬಾಸ್ನಲ್ಲಿ ಹೈಲೈಟ್ ಆಗಿದ್ದ ಐಶ್ವರ್ಯ ಮತ್ತು ಶಿಶಿರ್ ಇದೀಗ ಹೊರಗೆ ಬಂದ ಮೇಲೂ ಕೂಡ ಅಷ್ಟೇ ಅನ್ಯೋನ್ಯವಾಗಿದ್ದಾರೆ. ಯಾರಾದರೂ ಇವರಿಬ್ಬರ ಒಡನಾಟದ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನಮ್ಮ ಮಧ್ಯೆ ಅಂಥದ್ದೇನೂ ಇಲ್ಲ, ನಾವಿಬ್ಬರು ಒಳ್ಳೆಯ ಫ್ರೆಂಡ್ಸ್ ಅಷ್ಟೇ ಅಂತ ಹೇಳ್ತಿದ್ದಾರೆ. ಇದೀಗ ಇವರಿಬ್ಬರು ಒಂದು ಫೋಟೋಶೂಟ್ ಮಾಡಿಸಿಕೊಂಡಿದ್ದು, ಅದರಲ್ಲಿ ಅವರು ಧರಿಸಿರುವ ರಾಯಲ್ ಕಾಸ್ಟ್ಯೂಮ್ ಎಲ್ಲರ ಗಮನ ಸೆಳೀತಾ ಇದೆ. ಈ ಹೊಸ ಫೋಟೋಗಳನ್ನ ಐಶ್ವರ್ಯ ಹಂಚಿಕೊಂಡಿದ್ದು, ಅದಕ್ಕೆ ಹಳೆಯ ಕನಸಿನಲ್ಲಿ ಬದುಕುವುದು ಅಂತ ಕ್ಯಾಪ್ಷನ್ ಕೊಟ್ಟಿದ್ದಾರೆ. ಕೆಲವೇ ಗಂಟೆಗಳಲ್ಲಿ ಈ ಫೋಟೋಗಳಿಗೆ ಮೂವತ್ತು ಸಾವಿರಕ್ಕೂ ಅಧಿಕ ಲೈಕ್ಸ್ ಸಿಕ್ಕಿವೆ. ಇನ್ನು ಅಭಿಮಾನಿಗಳಂತೂ ಬಗೆ ಬಗೆಯ ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ. ಈ ರಾಯಲ್ ಕಾಸ್ಟ್ಯೂಮ್ನಲ್ಲಿರುವ ಐಶ್ವರ್ಯ ಮತ್ತು ಶಿಶಿರ್ ಅವರಿಗೆ ನೀವು ರಾಜ ರಾಣಿ ಅಂತ ಫ್ಯಾನ್ಸ್ ಕಮೆಂಟ್ ಮಾಡ್ತಾ ಇದ್ದಾರೆ. ಬೇಗ ಮದುವೆ ಮಾಡ್ಕೊಳ್ಳಿ, ಗಂಡ ಮತ್ತು ಹೆಂಡತಿ ಆದ್ರೆ ಚೆನ್ನಾಗಿರುತ್ತೆ ಎಂದೆಲ್ಲ ಕಮೆಂಟ್ ಮಾಡಿದ್ದಾರೆ ಅಭಿಮಾನಿಗಳು. ನಾವಿಬ್ರು ಒಳ್ಳೆ ಫ್ರೆಂಡ್ಸ್ ಅಷ್ಟೇ, ನಾವು ಬಿಗ್ ಬಾಸ್ ಶೋನಿಂದ ಹೊರಬಂದಾಗಲೇ ಸ್ಪಷ್ಟನೆ ನೀಡಿದ್ದೇವೆ, ನಮ್ಮ ಫ್ಯಾನ್ಸ್ ಮತ್ತು ಫ್ರೆಂಡ್ಸ್ಗಳಿಗೆ ಆ ವಿಚಾರದಿಂದ ಬೇಸರವೂ ಆಗಿದೆ ಎಂದಿದ್ದಾರೆ ಐಶು ಮತ್ತು ಶಿಶಿರ್.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.